ಹ್ಞೂ ಹೊಡಿ ಹೊಡಿ ಹೊಡಿ, ಬಿಡ್ಬೇಡ ಅವ್ನು ಹೊಡಿ. ಕಳ್ತನ ಮಾಡ್ಕೊಂಡು ಓಡ್ ಹೊಂಟಾನ, ಕಳ್ತನ ಮಾಡ್ಕೊಂಡು. ಹಾಂ ಹಿಡಿ ಹಿಡಿ, ಹಾಂ ಓಡ್, ಹ್ಞೂ ಹಾಂ ಹಿಡೀರಿ ಹಿಡೀರಿ. ಕಡೆಗೂ ಸಿಕ್ನಾ ಪೊಲೀಸರ ಕೈಯಾಗ. ಯಾರ್ದ್ರಿ ಬಂಗಾರ ಕಳ್ತನ ಮಾಡ್ಕೊತ ಹೊಂಟಾನ. ಯಾರೋ ಶ್ರಮ ಪಟ್ಟು ರೊಕ್ಕ ದುಡುದು ಬಂಗಾರ ಮಾಡ್ಸಂದಿರ್ತಾರ, ಅನಮಾತ್ ಬಂದು ತೊಗೊಂಡ್ ಹೊಕ್ಕಾರ. ಅದೇ ನಮ್ದು ನಾವು ದುಡ್ದಿದ್ದು ನಮಗ ಆಗೋದಿಲ್ಲ, ಮತ್ತೊಬ್ರು ತೊಗೊಂಡ್ರೆ ಆಸೆ ಮಾಡಿದ್ರೆ ಉಳಿತೈತ ನಮ್ಮ ಕಡೆ. ಅವು ಎಟ್ಟು ಮರಿಗೆ ಕಣ್ಣೀರು ಹಾಕ್ತಾವ, ಅದ್ರ ಶಾಪ ತಟ್ಲಾರ ಇರ್ತೈತನ ಇವನ್ ಕಳ್ಳಗ. ದುಡ್ಕೊಂಡ್ ತಿನ್ನಕ್ ಬ್ಯಾನನ ಮತ್ತೊಬ್ರದ್ದು ಕಳ್ತನ ಮಾಡ್ತಾನ, ಮತ್ತೊಬ್ರದ್ದು ಬಂಗಾರ.
ಅವು ಈಗ ಟಿವಿ ನೋಡತ್ತ ಒಂದಿಟ್ಟು ಮಾತಾಡ್ಬೇಕು. ಸುಮ್ಮನೆ ನನಗೆ ಒತ್ತಾಯ ಮಾಡತ್ತ ಒಪ್ಪಗೋ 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 ಅಂತಂದು. ಇಷ್ಟ ಇದ್ರೆ ನಾ ಒಪ್ಕೊಂಡೇ ಬಿಡ್ತಿದ್ದೆಲ್ಲ. ಆಸ್ತಿ ಅಂತಸ್ತಿಗೆ ಆಸೆ ಪಡೋದಿತ್ತಂದ್ರೆ ನಾ ಹ್ಞೂ ಅಂತ ಒಪ್ಕೊಂಡೇ ಬಿಡ್ತಿದ್ದೆ. ನನಗೆ ಆಸ್ತಿ ಅಂತಸ್ತು ಮುಖ್ಯ ಅಲ್ಲ. ನನಗೆ ನನ್ನ ಮನಸ್ಸಿನಾಗ ನನ್ನ ಹುಡುಗಿ ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕಂತೈತಿ. ಅಂದ ದೊಡ್ಡ ದೊಡ್ಡ ಆಸೆ ಇಲ್ಲ, ಒಂದು ಸಣ್ಣ ಪುಟ್ಟ ಏನೋ ಒಂದು ಆಸೆ ಐತಿ. ಅದಕ್ಕೂ ನಮ್ಮ ಅವ್ವ ಹಿಂಗೆ ಕಲ್ಲು ಹಾಕತ್ತಾಳಲ್ಲ. ನಮ್ಮ ಅವ್ಗ ನನಕಿನ ರೊಕ್ಕ ಹೆಚ್ಚಾಯ್ತು ಅಲ್ಲ, ಮಗನಿಗೆ ಇಷ್ಟ ಇಲ್ಲ, ಪಾಪ ಅವನಿಗೆ ಒತ್ತಾಯ ಮಾಡಬಾರ್ದು, ಮುಂದೆ ಚಂದ ಇರ್ತಾನ ಇಲ್ಲ ಅನ್ನೋ ತಲೆಯಾಗೆ ಇಲ್ಲ. ಹೀಗೆ ಹಂಗಾರೆ ಮಾಡಿ ನಮ್ಮ ಅವನಿಗೆ ಬ್ಯಾಡ್ ಬಿಡಪ್ಪ ಅನ್ಬೇಕು, ಹಂಗೆ ಮಾಡ್ಬೇಕು. ಅವ್ವ
ಓ ಇವ್ ಬಂದನ ಸಂತು, ಬರ್ಲಿ ಬರ್ಲಿ ಮಾಡ್ತೀನಿ. ಏನಪ್ಪ ಬಾರಪ್ಪ, ಯಾಕೆ
ಯವ್ವ ಈ ಕಡೆ ನೋಡ್ಬೆ ಒಂದಿಟ್ಟು, ಯಾಕೆ ಹಂಗೆ ಮಾಡಿ ಯವ್ವ?
ಏನಾಯ್ತಪ್ಪ? ಮಾತಾಡಕ್ಕೆ ಏನು ಉಳ್ದೈತಿ? ಏನು ಮಾತಾಡೋದಿಲ್ಲ ಕಾತಾಡೋದಿಲ್ಲ. ಹೋರಪ್ಪ, ದೊಡ್ಡೋರಾಗಿರಿ ನೀವೆಲ್ಲ ಈಗ. ತಾಯಿ ಮಾತಂದ್ರೆ ಕಿಮ್ಮತ್ತಿಲ್ಲ ನಿಮಗ. ಹೋಗಪ್ಪ ಹೋಗ್.
ಯವ್ವ ನನ್ನ ಮಾತು ಕೇಳ್ಬೆ ಒಂದಿಟ್ಟು.
ನಾ ಏನು ಕೇಳೋದಿಲ್ಲ ತಮ್ಮ, ಏನು ಮಾತಾಡೋದಿಲ್ಲ ನಿನ್ ಜೊತೆ. ಹೋಗ್ರಪ್ಪ, ನಿಮಗೆ ಹ್ಯಾಂಗ ತಿಳಿತೈತೆ ಹಂಗೆ ಮಾಡ್ಕೋತ ಹೋರಿ. ಬೇಡ ನನಗೇನು ಬೇಡ, ನೀ ಯಾರನ್ನಾರೇ ಮದ್ವೆ ಮಾಡ್ಕೋ, ಏನಾರೇ ಮಾಡ್ಕೋ. ಆಯ್ತು, ಮದುವೆಗೆ ಬಂದು ಅಕ್ಕಿ ಕಾಳು ಹಾಕ್ತೀನಿ, ಮುಗೀತು. ನಾ ಏನು ಇದ್ರಾಗ ಭಾಗವಹಿಸಕ್ಕೆ ಹೋಗಲ್ಲ.
ಯವ್ವ ಅಳಾಕತ್ತೀಯಾ? ಯಾಕೆ ಬೇ, ಏನಾಯ್ತು ಅಂತದ್ ಏನಾಗೈತೆ ನನಗೆ ಅಳಾಕ? ಮುಖ ಸಾಂದ ಮಾಡ್ಕೊಂಡ್ ಕೂತಿಯಲ್ಲ.
ಮತ್ತೇನು ಮಾಡೋದಪ್ಪ, ನಾ ಏನ ಮಗನಿಗೆ ಚಲೋ ಆಗಲಿ ಅಂತಂದು ನಾನು ಬಯಸಾಕತ್ರ ನೀ ಏನ ತಾಯಿ ನನಗೆ ಕೆಟ್ಟದ್ ಮಾಡಕ್ಕೆ ಹೊಂಟ ಅನ್ನಂಗ ನೀವು ತಿಳ್ಕೊಳಕತ್ತೀರಪ್ಪ. ಮತ್ತೆ ಏನು ಮಾಡೋದು ಅದಕ್ಕೆ? ಏನಪ್ಪ ನಿನ್ನ ಮನಸ್ಸಿಗೆ ಬಂದಂಗೆ ಮಾಡು.
ಯವ್ವ ಕರೇನೆ ಅವ್ವ, ನನಗೆ ಇಷ್ಟ ಇಲ್ಲ. ಬೇಕಾದ್ರೆ ಬ್ಯಾರೆ ಕನ್ನೆ ತೋರಿಸು, ನನಗೆ ಇಷ್ಟ ಆದ್ರೆ ನಾ ಮಾಡ್ಕೋತೀನಿ. ನನಗಿಷ್ಟ ಇಲ್ಲ ಬೇ, ಒತ್ತಾಯ ಮಾಡಬೇಡ.
ಯಾಕೆ ಇಷ್ಟ ಇಲ್ಲಲ್ಲ ನಿನಗೆ? ಯಾಕೆ ಇಷ್ಟ ಇಲ್ಲ ಹುಡುಗಿ? ಏನು ಕಡಿಮೆ ಆಗೈತೆ ಹೇಳಿ ನೋಡುನು. ಬಂಗಾರದಂಗೆ ಐತಿ ಹುಡುಗಿ. ಹಾಂ, ಏನು ಮತ್ತೆ ಸೆಕೆಂಡ್ ಇಯರ್ ತನಕ ಸಾಲಿ ಕಲ್ತೈತಿ, ಮತ್ತೆ ಒಬ್ಬಾಕ್ನೇ ಮಗಳು, ಎಲ್ಲ ಈಡಗೆ ಆಸ್ತಿ ಐತೆ ಅವ್ರದ್ದು. ಏನು ಕಡಿಮೆ ಐತಿ ನಿನಗೇನು? ಕಡಿಮೆ ಆಗಲ್ಲ. ಮದುವೆ ಆದ್ರೆ ನೀ ರಾಜ ರಾಜನ್ಗತೆ ಇರ್ಬೋದು. ಮುಂದಿಂದು ಯೋಚನೆ ಮಾಡು ಒಂದಿಟ್ಟು. ನಿನಗೇನು ತಾಯಾಗಿ ನಿನ್ನ ಕೆಟ್ಟದ್ದು ಬಯಸತ್ತಿಲ್ಲ ನಾನು.
ಅವ್ವ ನನಗೆ ಇಷ್ಟ ಇಲ್ಲ, ನೀ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲಗಿ? ನನಗೆ ಆಸ್ತಿ ಮುಖ್ಯ ಅಲ್ಲ ಅಲ್ಲ ಅಲ್ಲ.
ಆಯ್ತಪ್ಪ, ನಿನಗಿಷ್ಟ ಇರ್ಲಿಲ್ಲ ಎಲ್ಲಿ ಕನ್ಯೆ ನೋಡ್ತೀರಿ ನೋಡ್ರಿ, ನಿಮ್ಮಣ್ಣ ನೀನು ನಿಮ್ಮಪ್ಪ ಎಲ್ಲಿ ಕನ್ಯೆ ನೋಡ್ತೀರಿ ನೋಡ್ರಿ. ನಿಮಗೆ ಎಲ್ಲಿ ಇಷ್ಟ ಆಕೈತೆ ಅಲ್ಲಿ ಮಾಡ್ಕೋರಿ. ನಂದು ತಾಯಾಗಿ ಬರೋ ಕರ್ತವ್ಯ ಐತಿ, ಬಂದು ನಾಲ್ಕು ಅಕ್ಕಿ ಕಾಳು ಹಾಕಿ ನಾ ನಿಮಗೆ ಆಶೀರ್ವಾದ ಮಾಡಿ ಬರ್ತೀನಪ್ಪ. ಆಯ್ತಿಲ್ಲ? ಆಯ್ತು, ನಿಮ್ಮ ಪಾಡಿಗೆ ನೀವು ಇರ್ರಿ, ನಾನು ಏನು ಕೇಳಬೇಡಪ್ಪ. ನಿನಗೆ ಒಲ್ಲೆಂದಿಲ್ಲೋ ನಾ ಬಿಟ್ಟಿನಿಲ್ಲೋ, ಆಯ್ತು ಹೋಗಿನ.
ಯವ್ವ ನಿಂದಿರ್ ಬೇ, ಮಾತಾಡತ್ತೀನಿ, ಹಂಗೆ ಹೋಗಿ ಅದು ಪಿಸಗನೆ.
ಹ್ಞೂ ಬರಾಕತ್ತಾನ ಅನ್ಸುತ್ತೆ ರೊಟ್ಟಿಗೆ.
ಏನು ಮಾಡ್ಲಪ್ಪ, ಏನು ಮಾಡೋದಿಲ್ಲ. ಮಾತು ಕೇಳಾರ್ದ ಮಕ್ಕಳು ಮತ್ತಿನ್ನೇನು ಮಾಡೋದಪ್ಪ? ನನಗೆ ಪರಮಾತ್ಮ ಜೀವರ ಯಾಕೆ ಇಟ್ಟಾನ ಅನ್ಸಾಕತ್ತೈತಿ ನನಗೆ. ಖರೇನಪ್ಪ, ಮಾತು ಕೇಳಾರ್ದ ಮಕ್ಳಿದ್ರೆ ಇನ್ನ ಮಕ್ಕಳಾಗ್ಲಾರ ಕುಂದ್ರುದು ಭಾಳ ಚಲೋ. ಒಂದೇ ಮಾತು ಬರ್ತೈತಿ ಮಕ್ಕಳಾಗಿಲ್ಲ ಅನ್ನೋದು. ಮಕ್ಕಳಾದ್ರೆ ನೂರ ಎಂಟು ಚಿಂತಿ.
ಯವ್ವ ಅಂಥದ್ದೇನಾಗೈತಿ ಬೇ, ನೋಡುದೇ ಒಂದು ಕನ್ಯೆ ನೋಡೈತಿ, ನೀ ಅದಕ್ಕೆ ಫಿಕ್ಸ್ ಆದ್ರೆ ಹೆಂಗೆ? ಅಲ್ಲ ನನಗೂ ಆಸೆ ಅನ್ನೋದು ಇರ್ತೈತಿ, ನನಗೂ ಒಂಥರ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದು ನನಗೂ ಇರ್ತೈತಿ. ನೀ ಯಾಕೆ ಅದನ್ನ ಅರ್ಥ ಮಾಡ್ಕೊಳ್ಳಲಾಗಿ? ಬರೀ ನಿಂದ ನೀವು ಬರೀ ಹೇಳಿದ್ರೆ ಹೆಂಗದು?
ಹೌದಿಲ್ಲಪ್ಪ, ನಿನಗೆ ಆಸೆ ಐತಿಲ್ಲ, ನಿನ್ನ ಆಸೆಗೆ ನಾ ಕಲ್ಲು ಹಾಕೋದಿಲ್ಲ. ನಾ ಹೇಳಿನಲ್ಲ, ನೀವು ನಿಮ್ಮಪ್ಪ ನಿಮ್ಮಣ್ಣ ಎಲ್ಲಿ ಬೇಕಾದ ಕನ್ಯೆ ನೋಡ್ರಿ, ನಿನಗೆ ಇಷ್ಟ ಆಗಿದ್ದು ಮಾಡ್ಕೋ, ನಾ ಬರ್ತೀನಿ, ಅಕ್ಕಿ ಕಾಳು ಹಾಕ್ತೀನಿ ಅಷ್ಟೇ. ನಿಮ್ಮ ತಂಗಿನೂ ಬರ್ತಾಳ ಆರತಿ, ಆಕಿ ಇಟ್ಟು ಹೇಳ್ತೀನಿ. ಆಯ್ತಿಲ್ಲ, ಮುಗೀತು. ನಾ ಏನು ನಿನಗೆ ಆಸೆ ಕಲ್ಲು ಹಾಕತ್ತಿಲ್ಲಪ್ಪ, ನಿನಗೆ ಹ್ಯಾಂಗೆ ಇಷ್ಟ ಬಂದಂಗೆ ಮಾಡ್ಕೊ. ನಾ ಎದ್ದಕ್ಕೆದ್ದಕ್ಕೂ ನಿನಗೆ ಅಡ್ಡಗಾಲ ಆಗೋದಿಲ್ಲ. ಏನು
ಯವ್ವ ಯವ್ವ ನಿಂದ್ರ ಬೇ.
ಯಾಕಪ್ಪ ಏನಾಯ್ತು ಮತ್ತೆ ನಿಮ್ಮ ಅವ್ಗ?
ಅಪ್ಪ ನೀ ಯಾರು ಹೇಳಪ್ಪ. ಅವ್ವ ಅದು ನಿನ್ನೆ ಕಣ್ಣು ನೋಡ್ಕೊಂಡ್ ಬಂದೈತಲ್ಲ, ಅದು ಒಪ್ಕೋ ಒಪ್ಕೋ ಅದಕ್ಕೇನಾಗೈತೆ ಹಂಗೆ ಹಿಂಗೆ ಅನ್ನತ್ತಾಳ. ಈಗ ಏನಾರ ಅಂದ್ರೆ ಆಯ್ತಪ್ಪ ನಿನಗೆ ನಾಟಗಾಲ ಆಗೋದಿಲ್ಲ, ನಿನಗೆ ಯಾವ್ದು ಇಷ್ಟ ಆಕೈತಿ ನಿಮ್ಮಪ್ಪ ನಿಮ್ಮನ್ನ ನಿನಗೆ ಇಷ್ಟ ಆಗಿದ್ದು ಯಾವ್ದು ಅನಿಸ್ತೈತೆ ಅದು ಮಾಡ್ಕೋ, ನಾ ಬಂದು ನಾಲ್ಕು ಅಕ್ಕಿ ಕಾಳು ಹಾಕಿ ಬರ್ತೀನಿ ಅಂತ ಅನ್ನಕತ್ತ. ಹಿಂಗಂದ್ರೆ ಹೆಂಗಪ್ಪ? ಅಲ್ಲ ಅಡ್ಡಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾಳ, ನಮ್ಗೆ ಹೆಂಗೆ ಮನಸ್ಸು ಬರ್ತೈತಿ? ತಾ ಹಿಂಗೆ ಮುಖ ಸಾನ್ ಮಾಡ್ಕೊಂಡು ಹಿಂಗೆ ಇದು ಮಾಡಿದ್ರೆ ನಮ್ಗೆ ಮುಂದೆ ಕನ್ಯೆ ನೋಡಕ್ರೆ ಹೆಂಗೆ ಅನಿಸ್ತೈತಿ? ತಾ ಧೈರ್ಯ ಹೇಳ್ಬೇಕಿಲ್ಲ, ಆಯ್ತು ಬಿಡಪ್ಪ ನಿನಗೆ ಇಷ್ಟ ಇಲ್ಲ ಮತ್ತೊಂದು ಮಾಡ್ಕೊಂಡು ಬಿಡು ಅಂತ ಅನ್ನಕ ತಯಾರಿಲ್ಲ. ಬರೇ ಆಸ್ತಿ ಸಂಬಂಧ ಬರೀ ಆಸ್ತಿ ಮಾಡಕತ್ತ ನೋಡೋದನ್ನ.
ನಾ ಹೇಳಿದ್ರೆ ಕೇಳ್ತಾಳನಪ್ಪ ನಿಮ್ಮವ್ವ? ಹಾ ಕೇಳುದಿಲ್ಲ. ಆಕಿ ಹಟ್ಮಾರ್ನಿ ಅದ, ಒಂಥರ ಮಂಡದಾಳ ಆಕಿ. ಹಾ ಈಗ ಏನು ಮಾಡಕ್ಕಾಗುದಿಲ್ಲ. ನಾ ಏನ್ರ ಹೇಳಿದ್ರೆ ನನ್ನ ಮೇಲೆ ಹರಕತ್ ಬರ್ತಾಳ.
ಹೇಳಪ್ಪ ಆದ್ರೂ ಒಂದು ಮಾತು ನೀನು.
ಆಯ್ತಪ್ಪ, ನಿನ್ನ ಸಂಬಂಧ ನಾ ಹೇಳಿ ಮಾತಾಡಿ ನೋಡ್ತೀನಿ. ಆಯ್ತಿಲ್ಲ, ನೀ ತಲೆ ಕೆಡಿಸ್ಬೇಡ, ನಡಿ ಹೋಗು.
ಬಂದನ? ಹ್ಞೂ, ಬರಾಕತ್ತಾರ ಬರಾಕತ್ತಾರ. ನಮ್ಮದು ಒಂದು ಕರ್ಮ, ಮಾತು ಕೇಳೋದಿಲ್ಲ ಒಂದು ಮಕ್ಕಳು. ನಾವೇನು ಅವ್ರಿಗೆ ಕೆಟ್ಟದ್ದು ಮಾಡಾಕತ್ತೀವಿ ಅನ್ನಂಗೆ ತಿಳ್ಕೊತಾರ. ತಂದೆ ತಾಯಿ ಯಾವಾಗಲೂ ಒಳ್ಳೇದು ಮಾಡ್ತಾರ ಅನ್ನೋದು ಒಟ್ಟ ತಿಳ್ಕೊಳ್ಳೋದಿಲ್ಲ.
ಗೌರ, ಏ ಗೌರ, ಎದಕ್ ಹಂಗ ಶಟ್ಕೊಂಡ್ ಬಂದ್ ಮಕ್ಕೊಂದಿ? ಹಾ ಅಳ್ಕೋತ ಆ ಹುಡುಗಗೆ ಇಷ್ಟ ಇಲ್ಲ ತಾನ, ಮತ್ತೆ ನೀ ಬಿಡಾಕ್ ಬರೋದಿಲ್ಲನ?
ನಾ ಎಲ್ಲ ಅವ್ನಿಗೆ ಕಟ್ಟಿ ಹಾಕಿನ್ರಿ? ಆ ನಾ ಎಲ್ಲಿ ಮಾಡ್ಕೊ ಮಾಡ್ಕೊ ಒತ್ತಾಯ ಮಾಡತ್ನಿ. ಆಯ್ತಪ್ಪ, ನಿನಗೆ ಎಲ್ಲಿ ಇಷ್ಟ ಆಕೈತಿ ನೀವು ಅಲ್ಲಿ ಮಾಡ್ಕೋರಿ, ಬಂದು ಅಕ್ಕಿ ಕಾಳು ಹಾಕಿ ಹೋಗ್ತೀನಿ ತಂದಿನ ಎಲ್ಲ ಕೇಳ್ರಿ ಅವನ, ಕೇಳ್ರಿ, ಇಲ್ಲೇ ನಿಂತಿಯಲ್ಲ ಕೇಳ, ಹಾ ಹೇಳಿನ ಎಲ್ಲ ಕೇಳ.
ನೀನು ಮಾತಾಡುದು ಬರಬ್ಬರಿ ಇಲ್ಲ. ಆಯ್ತು, ನಿನ್ ಪಾಡಿಗೆ ನೀ ಮಾಡ್ಕೋ ಮಾಡು ಅಂದ್ರ ಅದ್ ಹೆಂಗ್ ಅನಸ್ತೈತಿ ಅನ್ನೋದು ನಿನಗ್ ಬಿಡಿಸಿ ಹೇಳ್ಬೇಕಾಗಿಲ್ಲ. ನೀ ಮಾತಾಡೋದು ನಿನಗ ಅರ್ಥ ಆಗತೈತಿ. ಅಲ್ಲ, ಮದ್ವಿ ಮಾಡು ಹುಡು ಮದ್ವಿ ಮಾಡ್ಕೊಳ್ಳೋ ಹುಡುಗನಿಗೆ ಇಷ್ಟ ಇಲ್ಲ ಅಂದ್ರ ನೀ ಒತ್ತಾಯ ಮಾಡಿ ಏನ್ ಮಾಡ್ತಿ? ಮದ್ವಿ ಮಾಡೋದು ಯಾಕೆ ಮಾಡ್ತಿ ನೀನು? ಮಕ್ಳು ಆರಾಮಿರ್ಲಿ, ಸುಖದಿಂದಿರ್ಲಿ, ಚಂದಾಗಿ ಇರ್ಲಿ ಕಣ್ಮುಂದ ಅಂತ ಮಾಡ್ತಿಲ್ಲ. ಮತ್ತೆ ನೀ ಹಿಂಗ್ ಒತ್ತಾಯದಿಂದ ಮಾಡಿದ್ರ ಎದಕ್ ಬರ್ತದ ಜೀವನ ರೀ ಜೀವನನಾ? ಇಷ್ಟ ಎಲ್ಲಾರ್ದು ಅವ ಕಟ್ಕೊಂಡು ಅವ ಮುಂದೆ ಚಂದ ಇರ್ತಾನ ಅನ್ನೋದು ಏನ್ ಹೆಂಗ್ ಗ್ಯಾರಂಟಿ ನಿನಗ? ಯಾಕೆ ಜೀವನ ಹಾ ಮಾಡ್ತಿ?
ಅದಕ್ಕೆ ರೀ, ಅದಕ್ಕೆ ನಾ ಇನ್ನು ನೀವು ಮದುವೆ ವಿಚಾರದಾಗ ನಾ ಒಟ್ಟ ಭಾಗವಹಿಸಕ್ಕೆ ಹೋಗಲ್ಲ. ನೀವೇ ಯಾವ ಕನ್ಯೆ ನೋಡ್ಕೋತೀರಿ ನೋಡ್ಕೋರಿ, ಯಾರಿಗೆ ಹೇಳ್ತಿದ್ರಿ ಹೇಳ್ರಿ, ಎಂಥ ಕನ್ಯೆ ತೆಗೆದು ಅವ್ನಿಗೆ ಇಷ್ಟ ಆಗುವಂಥದ್ದು ಮಾಡ್ತೀರಿ ಮಾಡ್ರಿ. ನನಗೆ ಇಲ್ಲ, ಇವತ್ತು ಮದುವೆ ಫಿಕ್ಸ್ ಮಾಡೇವಿ, ಇಂಥ ಕನ್ಯೆ ನೋಡೇವಿ, ಇಂಥ ದಿನ ಮದುವೆ ಐತಿ ಅಂತ ಹೇಳ್ಬಿಡ್ರಿ, ಬರ್ತೀನಿ, ಅಕ್ಕಿ ಕಾಳು ಹಾಕ್ತೀನಿ, ಮುಗಿತ ಆಶೀರ್ವಾದ ಮಾಡಿ ಬರ್ತೀನಿ ಇಬ್ಬರಿಗೆ ಮದುಮಕ್ಳಿಗೆ ಮುಗಿತಟ್ಟೆ. ನಾ ಏನು ತಾಯಾಗಿ ಮಗನ ಜೀವನ ಹಾಳು ಮಾಡಾಕತ್ತೀನಿ ಅನ್ನಂಗೆ ಮಾತಾಡ್ತೀರಿ ನೀವು, ಆಯ್ತಾ?
ನೋಡಪ್ಪ ನೋಡ್, ಹಿಂಗೆ ಮಾತಾಡಿದ್ರೆ ನಾ ಏನು ತಿಳ್ಕೊಬೇಕು? ಅಲ್ಲ ಮುಂದೆ ಏನಾರ ಕಣ್ಣೆ ನೋಡಾಕ್ರೆ ಮನಸ್ಸು ಬರ್ತೈತೆ ನನಗೆ? ಅಲ್ಲ ತಾ ಧೈರ್ಯ ಹೇಳೋಬಿಟ್ಟಿಲ್ಲಪ್ಪ ಬಿಡು, ಮತ್ತೆ ಇದು ಅಲ್ದ ಮತ್ತೊಂದು ನಿನಗೆ ಇಷ್ಟ ಇಲ್ಲ ಹಿಂಗಂದ್ರೆ ನಮಗೂ ಒಂಥರ ಇದು ಅನಿಸ್ತೈತಿ. ಒಟ್ಟು ಹಿಂಗೆ ಮಾಡ್ಕೋತ ಕೂತ್ರ ನಾ ಮುಂದೆ ಹೆಜ್ಜೆ ಇಡಕ್ರೆ ಹೆಂಗೆ ಬರ್ತೈತಿ ಹೇಳಪ್ಪ?
ನೀ ಹ್ಯಾಂಗ್ ಮಾತಾಡಕತಿ ಏನು ಎತ್ತ ಎಲ್ಲ ನಿನಗ್ ಗೊತ್ತಿದ್ರು ಯಾಕೆ ಹಿಂಗ್ ಮಾಡಕತಿ?
ಹೌದ್ರಿ, ನಾ ಮಾತಾಡೋದೆಲ್ಲ ನಿಮಗೆ ತಪ್ಪಾಗಿ ಕಾಣ್ತೈತಿ ಎಲ್ಲರ ಕಣ್ಣಿಗೆ. ನಾ ಒಬ್ಬಾಕಿ ಬೆರಿಕ್ ಕಾಣತ್ತೀನಿ ನಿಮಗೆ ಎಲ್ಲರ್ಗಿ. ಆ ನಮಗೇನಾಗೈತ್ರಿ, ನಮ್ಮ ಮದ್ವೆ ಹ್ಯಾಂಗೆ ಮಾಡ್ಯಾರ ಗೊತ್ತೈತನ ಹಿರಿಯರು? ಆ ಈಗ ಮದ್ವೆಯಾಗೆ ನಿಮ್ಮ ಮುಖ ನೋಡಿದ್ದೆ ನಾನು, ಮದ್ವೆಯಾಗ ನೀವು ನನ್ನ ಮುಖ ನೋಡಿರಿ ಲಗ್ನದಾಗ. ಆ ನಾವು ಏನು ಚಂದ ಸಂಸಾರ ಮಾಡ್ಕೊಂಡು ಹೊಂಟಿಲ್ಲ, ಏನಾಗೈತೆ ನಮಗೆ? ಹಿರಿಯರು ಇದನ್ನ ಹಿಂಗೆ ನೋಡೇವ ಹಿಂಗೆ ನೋಡೇವ ಅಂತ ಹ್ಞೂ ಅಂತ ಒಪ್ಕೊಂಡ್ಬಿಡ್ತಿದ್ದೇವೆ ನಾವು. ಹಾಂ ಮತ್ತೆ ಈಗ ಹೋಗಿ ಅಲ್ಲಿ ತನ ಹೋಗಿ ನೋಡ್ಕೊಂಡ್ ಬಂದೈತೆ ಮತ್ತೆ ಮನಿತನ, ಮತ್ತೆ ಅದಕ್ಕೂ ಇದು ಇಲ್ಲ ಅಂದ್ರೆ ಹೆಂಗದು?
ನೀನು ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಹಾಳು ಪುರಾಣ ತೆಗಿಬೇಡ. ನಮ್ದ ಕಾಲ್ ಬೇರೆ ಈಗಿಂದ ಬೇರೆ. ನಮಗತನೇ ಅವಾಗಿದ್ದೇವಿ, ನೀವು ಇರ್ಲಿ ಅಂದ್ರೆ ಯಾಕೆ ಇರ್ತಾರೆ ಈಗಿನವರು? ಆ ಈಗಿನ ಹೆಂಗ್ ಇರ್ತೈತಿ ನಾವು ಹೊಂದಾಣಿಕೆ ಆಗ್ಬೇಕು. ಹಿಂದಿನಕ್ಕೆಲ್ಲ ಹಾಳು ಪುರಾಣಕ್ಕೆಲ್ಲ ಹೊಂದಾಣಿಕೆ ಕೊಟ್ಟು ಹೋಗುದಾಕೈತೇನ?
ಹ್ಞೂ ಆಯ್ತಾಳ್ರಿ, ನಮ್ಮ ಮಗನ ಜೀವನನೇ ಹಾಳು ಮಾಡಕ್ಕೆ ನಿಂತೀನಿ. ಆಯ್ತಾ, ನಿಮಗೆ ಹೆಂಗೆ ಮನ್ಸಿಗೆ ಬರ್ತೈತೆ ಹಂಗೆ ಮಾಡ್ರಿ. ಆಯ್ತಪ್ಪ ಸಂತು, ನಿನಗಿದು ಬ್ಯಾಡಿಲ್ಲ ಬಿಟ್ಬಿಡು. ಆಯ್ತಾ, ಹೋರಿ.
ಹಿಂಗೇನು ಹೇಳಾರೆ ಕೇಳಾರೆ ಸುಮ್ ಹೋಗಿ ಮುಕ್ಕೊಂಡ್ರೆ ಏನದು ಅರ್ಥ? ಬಾ ಊಟ ಮಾಡ್ಬಾ.
ಬಾ ಬೇ ಊಟ ಮಾಡ್ ಬಾ, ಊಟಕ್ಕೆ ಹಚ್ಕೊಡ್ ಬಾ.
ಹೋರಿಪ್ಪ, ನನಗೇನು ಹೊಟ್ಟೆ ಹಸ್ತಿಲ್ಲ ಏನಿಲ್ಲ. ನನ್ನ ಬಗ್ಗೆ ನೀವ್ಯಾಕೆ ಚಿಂತೆ ಮಾಡ್ತೀರಪ್ಪ? ನಾ ಏನಾರ ಹಾಳು ಬಾವಿಗೆ ಬೀಳಿ ಏನಾರ ಸತ್ತರ ಸಾಯ್ಲಿ ಇದ್ದರೆ ಇರಲಿ. ನೀವು ಊಟ ಮಾಡೋರಪ್ಪ, ಊಟ ಮಾಡೋರಿ. ನನ್ನ ಸಂಬಂಧ ನೀವು ಹಸುಕೊಂಡು ಇರಾಕ್ ಹೋಗ್ಬೇಡ್ರಿ, ಊಟ ಮಾಡೋರಿ. ಅಲ್ಲೆಲ್ಲ ಅಡಿಗೆ ಮನ್ಯಾಗ ಐತಿ, ಹೋರಿ ಹಚ್ಕೊಂಡ್ ತಿನ್ ಹೋರಿ.
ಹಂಗ್ಯಾಕ್ ಮಾಡ್ತಿದ್ದೆ? ಬಾ ಬೇ ಊಟ ಮಾಡೋನು.
ಇಲ್ಲಪ್ಪ, ನನಗೆ ಹೊಟ್ಟೆ ಹಸ್ದಿಲ್ಲ, ನೀವು ಹೋಗ್ರಿ ಊಟ ಮಾಡೋರಿ.
ಏನ್ ಮಾಡೋದೀಗ? ಈಕೆ ಯಾವರ ಹಿಂಗೆ ಹಠ ಹಿಡ್ಕೊಂಡ್ ಕೂತ, ಈಕೆ ಹಿಂಗೆ ಮನ್ಯಾಗ ಹಿಂಗೆ ಮಾಡಿದ್ರ ನಮ್ಗೆ ಹೆಂಗ್ ಇದಾಕೈತಪ್ಪ? ಮನ್ಯಾಗರೆ ಚಂದರಿ ಎಲ್ಲಾರು ನಕ್ಕೋತಿದ್ರ ಅದು ಚಂದ. ಹಿಂಗೆ ಮಾಡ್ಕೋತ ಕೂತ್ರ ಮನಸ್ಸರೇ ಬರ್ತೈತಿ ನಮಗೆ ಮನೆಗೆ ಬರಾಕ.
ನಾರಿ ಏನ್ ಮಾಡ್ಲಿ ಹೇಳಪ್ಪ, ನಿನ್ನ ಮುಂದೆ ಎಲ್ಲ ಹೇಳ್ದಾಕಿ ತಿಳಿಸಿ. ಆದ್ರೂ ಮತ್ತ ಅಡುಗೋಡಿ ಮೇಲೆ ದಿಪ್ಪಟ್ಟಂಗ ಆಯ್ತ ನಿಮಗ ಏನ್ ಅರ್ಥೈತಿ ಮಾಡ್ಕೊ ಹೋರಿ ಅಂದ್ರೆ ಮತ್ತೆ ಏನ್ ಹೇಳ್ಬೇಕು ಅದಕ್ಕೆ ಕೇಳ. ಹಾ ನಿಮ್ಮ ಅಣ್ಣ ಬರ್ಲಿ, ಶೇಖರು ಬರ್ಲಿ, ಅವಾರಿ ಮಾತಾಡಿದ್ದು ಕೇಳ್ತಾ ನೋಡು.
ಅಲ್ಲಪ್ಪ ನಿನ್ನ ಮಾತೇ ಕೇಳಲ್ಲ ಅವ್ವ, ಇನ್ನು ನನ್ನ ಮಾತು ಕೇಳ್ತಾಳ? ಯಾರಿಗೂ ಗೊತ್ತು ನನ್ನ ಹಣೆ ಬರ್ದಾಗ ಏನೈತಿ ಏನೋ ಇಲ್ಲೋ ಗೊತ್ತಿಲ್ಲ. ಏನು ನನ್ನ ಹಣೆ ಬರ್ದಾಗ ಇದ್ದಿದ್ದು ಯಾರಿಗೂ ತಪ್ಸಕ್ ಹೋಗಲ್ಲ. ಆಯ್ತಪ್ಪ ನಾನು ಬರ್ತೀನಿ.
ನಿಂದ್ರ ನಿಂದ್ರ ಊಟ ಮಾಡ್ಕೊಂಡು ಹೋಗಪ್ಪ. ಎಲ್ಲಿ ಹೊಂಟಿ ಈಗ? ಹಾ ಕೆಲಸ ಇಲ್ಲ ಏನಿಲ್ಲ, ಇವತ್ತು ಸೂಟಿ ಹಾಕಿ ಬಂದಿನಿ ಅಂತ ತಂದಿ. ಮತ್ತೆ ಎಲ್ಲಿ ಹೊಂಟಿ ಹೊರಗ? ಎಲ್ಲಿ ಹೊರಗೆ ಹೋಗುದ್ ಬೇಡ ಏನ್ ಬೇಡ, ನಿಮ್ಮ ಅಣ್ಣ ಬರ್ತಾನೆ ಇವತ್ತು. ಎದಕ್ಕಷ್ಟು ಬೇಜಾರ್ ಮಾಡ್ಕೊಂಡು ಎದಕ್ಕಷ್ಟು ಮನ್ಸಿಗೆ ನೋವು ಮಾಡ್ಕೊಳತಿ? ಹಾ ನಾ ಅದಿನಿಲ್ಲ, ನಿಮ್ಮ ನಿಮ್ಮ ಅಣ್ಣನೂ ಬರ್ತಾನೆ. ಹಾ ನಿಮ್ಮ ಅಣ್ಣ ಬಂದಿಂದ ಮಾತಾಡೋಣಂತ. ನಾವೇನ್ ನಿಮ್ ನಿಮ್ಮಣ್ಣ ನಾನು ಅದೀವಿಲ್ಲ, ಎದಕ್ ತಲೆ ಕೆಡ್ಸೋತಿ?
ಇಲ್ಲಪ್ಪ ಬೇಡ, ನನಗೆ ಯಾಕೆ ಮನಸ್ಸಿಲ್ಲ, ಊಟ ಮಾಡೋಕ್ಕೂ ಮನಸ್ಸಿಲ್ಲ ನನಗೆ. ಅಲ್ಲ ಅವನೇ ಚಂದಾಗಿ ಇರ್ಬೇಕಾದಕ್ಕೆ ಮನ್ಯಾಗ ಆಕಿನೇ ಮುಖ ಉಬ್ಬಿಸ್ಕೊಂಡು ಮಾರಿ ಸಾನ್ ಮಾಡ್ಕೊಂಡು ಅಳ್ಕೋತ ಕೂತ್ರ ನಮಗರ ಮನಸ್ಸರ ಹೆಂಗೆ ಬರ್ತೈತಿ ಮನ್ಯಾಗ ಇರಾಕ? ಆ ಊಟ ಮಾಡಾಕ ತಿನ್ನಾಕ ಉಣ್ಣಾಕ ಕುಡಿಯಾಕ ಮನಸ್ಸು ಬರ್ತೈತನಪ್ಪ? ಇಲ್ಲ, ಎದಕ್ಕೆ ಎದಕ್ಕೂ ಮನಸ್ಸು ಬರೋದಿಲ್ಲ.
ಅದು ಕರೆನೇ ಬಿಡಪ್ಪ. ಅಲ್ಲ ಹಿಂಗ ನಿಮ್ಮವ್ವ ಅಮ್ಮ ಯಾಕ್ರ ಹಿಂಗ್ ಮಾಡಕತ್ತಾಳ ಏನ್ ಸುದ್ದಿ? ಆಕಿಂದೇನು ಈಗ ಒಬ್ಬಕಿನೇ ಮಗಳದಾಳ, ಆಸ್ತಿ ಎಲ್ಲ ಆಕಿಗೆ ಬರ್ತೈತಿ, ಮಗ ಆರಾಮ್ ಇರ್ತಾನ ಅನ್ನೋದು ಅದೊಂದೇ ಚಿಂತೆ ಮಾಡಕತ್ತಾಳ ಆಕಿ. ಅದಕ್ಕ ಮತ್ತೆ ಈಗ ಏನ್ ಹೇಳ್ಬೇಕು ನಾನು?
ಅಲ್ಲಪ್ಪ ಆಸ್ತಿ ಬರ್ತೈತಿ ಅದು ಬರ್ತೈತಿ ಚಂದ ಇರ್ತಾನ ಮಗ ಅನ್ನೋದು ಅದು ಸೆಕೆಂಡ್ರಿ. ಆದ್ರೆ ತನಗೆ ಆಸ್ತಿ ಬರ್ತೈತಲ್ಲ ಅನ್ನೋ ತಲೆಯಾಗೈತೆ ಅವ್ವಗ. ಆಸ್ತಿ ತೊಗೊಂಡು ಏನು ಮಾಡ್ತಾಳಪ್ಪ? ಹಾಂ ಈಗ ನನ್ನ ಹುಡುಗಿನೇ ಇಷ್ಟ ಇಲ್ಲ ಅಂದ್ರೆ ಆಸ್ತಿ ತೊಗೊಂಡು ನಾ ಏನು ಮಾಡಲಿ ಅದು ಹೇಳ್ರಿ. ಹಾಂ ಈಗ ನನಗೆ ಮದ್ವೆ ಎದಕ್ಕೆ ಮಾಡ್ತೀರಿ ನೀವು? ಚಂದ ಇರ್ಲಕ್ಕೆ ಮಾಡ್ತೀರಿ. ಆಸ್ತಿ ಬತ್ತಂದ್ರೆ ನಾ ಚಂದ ಇರ್ತೀನೇನ? ನನಗೆ ಮನಸ್ಸೇ ಇರುವುದಿಲ್ಲ. ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಯಾಳ ಅವ್ವ?
ಆಯ್ತಪ್ಪ, ಈಗ ನೀ ಏನ್ ಇದ್ರ ಬಗ್ಗೆ ತಲೆ ಕೆಡಿಸ್ಬೇಡ ಬಿಡು. ಶೇಖರು ಬರ್ಲಿ, ಇನ್ನೊಂದ್ಸರಿ ನಾನು ಶೇಖರು ಮಾತಾಡ್ತೀವಿ. ಏನ ತಲೆ ಕೆಡಿಸ್ಬೇಡ, ಊಟ ಮಾಡಿ ಹೋಗಿ ಒಂದಿಟ್ಟು ಹೊರಗ ದೋಸ್ತರು ಇರ್ತಾರೆ ಅಡ್ಡಾಡ್ ಬಾ, ಒಂದಿಟ್ಟು ತಲೆಗಿಂದ ಹೊಕ್ಕೈತಿ ಏನ್.
ಹ್ಞೂ ಆಯ್ತಪ್ಪ, ನನಗೇನು ಹೊಸು ಇಲ್ಲ, ಹಾಗೆ ಹೊರಗೆ ಹೋಗಿ ಬರ್ತೀನಿ ನಾನು.
ಹೋದ್ ನಾನು ಹೊರಗೆ? ಹ್ಞೂ ಹೋದ್ ಹೋದ. ಏನಂದಿನ್ರಿ ಮಗ?
ಏನತ್ತಾನ ಅವನಿಗೆ ಇಷ್ಟ ಇಲ್ಲ. ನೀ ಮತ್ತೆ ಹಿಂಗ ಇದು ಮಾಡಕತ್ತಿ, ಅವ ಏನ್ ಯಾಕಡೆ ಹ್ಯಾಂಗ ಏನು ಗೊತ್ತಾಗಲಾಗಿತ್ತು ಅವ್ನಿಗೆ. ಹ್ಞೂ ಅನ್ಬೇಕ ಏನ್ ಬಿಡ್ಬೇಕ ಅನ್ನೋದು ಗೊತ್ತಾಗಲಾಗಿತ್ತು ಅವ್ನಿಗೆ.
ಅಯ್ಯ ಸುಮ್ಮಿರ್ರಿ, ಆಸ್ತಿ ಬರ್ತೈತಿ, ಆರಾಮ್ ಇರ್ತಾನ ರಾಜನ್ ಗತಿ, ಅವನಿಗೇನು ತಿಳಿತೈತಿ ಮಳ್ಳ ವಯಸ್ಸ.
ಅದೇ ಮತ್ತೆ ಈಗ ನೀ ಹಿಂಗ್ ಮಾಡಕತ್ತಿ, ಈಗ ಅವನಿಗೆ ಸಮಾಧಾನ ಮಾಡ್ಲಿಕ್ಕಂದ್ರ ನಮ್ಮ ಅಪ್ಪಂದು ಒಳಗ್ ಕುಮ್ಮಕ್ಕೈತಿ ಅನ್ನೋದು ಗೊತ್ತಾಗುದಿಲ್ಲನ? ನನಗೂ ಐತಿ ಅಂದ ಚಂದ ತಗೊಂಡಿ ಅಂತ ತೊಳ್ಕೊಂಡ್ ಕುಡಿದಿರ್ತೈತನ. ಆರಾಮ ಆಯ್ತು, ಹುಡುಗಿ ಬರ್ತಾ ಆಸ್ತಿ ಎಲ್ಲಾನು ಸಿಗ್ತೈತ, ಮತ್ತ ಮಗಗ್ ಸಿಕ್ರೇನ ನಮಗ್ ಸಿಕ್ರೇನ ಎರಡು ಒಂದೇ ಅಲ್ಲ, ಆರಾಮ್ ಇರ್ಬೋದು ನಾವು. ಎರಡು ದಿನ ಹೆಂಗ ದುಡ್ಕೋತ ಹೋಗುದು. ನಾನು ಅದ್ಕನ್ನತ್ತೀನಿ ಈಗ ಅತೀಶಿಗೆ ಇಲ್ಲ ಹಿಂಗ ಹಂಗ ಅಂದ್ರ ಅವನು ಈಗ ನನ್ನ ಮೇಲೆ ನಂಬಿಕಿರಲ್ಲ, ಏನು ಹೇಳುದಿಲ್ಲವ ನಾಳೆ. ಅದ್ರ ಸಂಬಂಧ ಈಗ ಇಟ್ ನಾಟಕ ಮಾಡಕತ್ತಿ ಮಾಡು. ಹಾ ಒಪ್ಕೊಂಡ್ರ ಒಪ್ಕೊಳ್ಳು ಅದಾನವ ಈಗ. ಯಾಕಂದ್ರ ಆ ಕಾಡಿ ಹ್ಞೂ ಅನ್ಬೇಕೇನ ಇಲ್ಲ ಅನ್ಬೇಕ, ನಿಮ್ ಮುಖ ಸ್ನಾನ ಮಾಡ್ಕೊಂಡು ಕೂತಿದ್ ನೋಡಿ ಅವನಿಗೆ ಒಳಗ್ ಸಂಕಟ ಆಗತೈತಿ. ಅದಕ್ಕ ನೋಡಿ ಹೂನು ಅಂದ್ರೂನು ಅನ್ಬೋದವ. ಏನ ತಲೆ ಕೆಡಿಸ್ಬೇಡ ನೀನು.
ಹ್ಞೂ ಆಯ್ತಾಳ್ರಿ, ನಾ ಒಂದಿಟ್ಟು ಹಂಗ ಹಿಂಗ ಮಾಡ್ತೀನಿ. ಶೇಖರುಗಾಗ್ಲಿ ಅವನಿಗಾಗ್ಲಿ ಒಟ್ಟ ಬಿಟ್ಕೊಡ್ಬೇಡ್ರಿ ನೀವು. ಏನ ಈಗ ಹಿಂಗೆ ನಾನು ನಿಮ್ಮವ್ವ ಸೇರಿ ಹಿಂಗೆ ನಾಟಕ ಮಾಡಕತ್ತೀವಿ ಅನ್ನಂಗೆ ಮಾಡ್ಬಾರ್ದು ನೋಡ್ರಿ. ಈ ಕಡೆ ತೊಟ್ಲಾನು ತೂಗ್ದಂಗೆ ಮಾಡ್ಬೇಕು, ಈ ಕಡೆ ಮಗು ಚೂಟ್ದಂಗೂ ಆಗ್ಬೇಕದು. ಏನ್ರಿ ಈಗ ನನ್ನ ಮೇಲೆ ಸಿಟ್ಟು ಐತ್ ಬಿಡ್ರಿ ಅವ್ರಿಬ್ಬರಿಗೆ, ನಿಮ್ಮ ಮೇಲಾರೆ ಹೌದಪ್ಪ ನಮ್ಮ ಅಪ್ಪ ಇದು ಅದಾನ ಅನ್ನೋದು ನಂಬಿಕೆ ಐತಿ, ಅದನ್ನ ಉಳಿಸ್ಕೋರಿ ನೀವು ಮೊದಲ.
ಆದ್ರೂ ಆದ್ರ ನೀ ಸುಮ್ಮನೆ ಇದೊಂದು ಹೋಗ್ಲಿ ಬಿಡು, ಏನ ಚಂದ ಇರ್ಲಿಕ್ಕಂದ್ರ ಏನಾಯ್ತು ಆಸ್ತಿ ಬರ್ತೈತ ಅನ್ನೋ ಒಂದು ಉದ್ದೇಶಕ್ಕ ಹ್ಞೂ ಅನ್ನಕತ್ತೀನಿ. ನಾ ಅತೀಶಿಗೆ ಎಲ್ಲ ನೀ ಕಳ್ಳಕಂತ್ರಿ ಆಟ ಆಡಕ್ ನಾ ಅದ್ರ ಒಟ್ಟು ಪೂರ ಭಾಗವಹಿಸಲ್ ನೋಡಿ. ಈಗ ಹೇಳಿನಿ ಏನ ಸುಮ್ ಇದೊಂದು ಏನ ಅನ್ನಕತ್ತಿ ಹ್ಞೂ ಅಂತಂದಿನಿ ನಿನ್ ಮಾತಿಗೆ. ನಾ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಇದು ಮಾಡಿ ಏನ ನೋಡಿ ಈಗ ಅದು ನಿನಗ್ ಬಿಟ್ಟಿದ್ದು.
ಎದಕ್ಕೆ ತಲೆ ಕೆಡ್ಸತ್ತೀರಿ ನೀವು? ನಾ ಇಲ್ಲನ? ನಾ ಎಲ್ಲ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ, ನೀವು ಸುಮ್ಮಿರಿ, ತನ್ನ ಕೂತ್ ಬಿಡ್ರಿ. ಊಟ ಮಾಡ್ತೀರಂತ ಬರ್ರಿ.
ಇಲ್ಲ ನನಗೇನು ಹೊಸು ಇಲ್ಲ ಪಾಪದ ಊಟ ಮಾಡ್ಲಿಕ್ಕೆ ಹಂಗ ಹೋಯ್ತು ನೋಡಿ ಸಂತು.
ಆಯ್ತು ಹೇಳ್ರಿ, ಎರಡು ದಿನ ತಾನೇ ಒಪ್ಕೋತಾನ, ನಾ ಮಾರಿ ಸಾನ್ ಮಾಡ್ಕೊಂಡು ಕೂತಿರ್ ತಾನೇ ಒಪ್ಕೋತಾನ, ಸುಮ್ಮಿರಿ ನೀವು, ಅವನ ಜೀವನ ಚಲೋ ಆಕೇತಿ.
ಅಲ್ಲ ಅವನಿಗೆ ಪಾಪ ಇಷ್ಟನೇ ಇಲ್ಲ ಅಂತಾನ. ಆದ್ರೆ ನಿನ್ನ ಇದ್ರದಿಂದ ನೋಡಿದ್ರೆ ಆಸ್ತಿ ಬರ್ತೈತಿ, ನನಗೂ ಅದು ಐತಿ ಬಿಡು. ನಾ ಎಷ್ಟು ದುಡ್ಕೋತಲ್ಲಿ ಆಸ್ತಿ ಬರ್ತೈತಿ, ಒಬ್ಬನೇ ಮಗಳದ ಆರಾಮ್ ಇರ್ಬೋದು ನನ್ನ ಮಗ ಆಗ್ಲಿ ನಾವಾಗ್ಲಿ ಎಲ್ಲರೂ. ಒಂದ್ ರೀತಿಯಿಂದ ಹಿಂಗ ಅನಸ್ತೈತಿ, ಒಂದ್ ರೀತಿಯಿಂದ ಹಂಗ ಅನಸ್ತೈತಿ. ನೋಡುನ್ ಹ್ಞೂ ಅಂತ ಅನಸ್ತೈತಿ, ನೋಡುಣ.
ಯಾಕೆ ಇಷ್ಟ ಇಲ್ರಿ? ಮದ್ವೆ ಮಾಡ್ಕೊಂಡ್ರೆ ತಾನೇ ಬರ್ಬರ್ತ ಇಷ್ಟ ಆಕೇತಿ, ಸುಮ್ ಕುಂದ್ರಿ.